ನಮಸ್ಕಾರ ವೀಕ್ಷಕರೇ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಹಣಕ್ಕೆ ಬರ್ಜರಿ ಗುಡ್ ನ್ಯೂಸ್ ಜೊತೆಗೆ ಈ ಹನ್ನೆರಡು ಪ್ರಮುಖವಾಗಿ ಉಚಿತ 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 ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇವು ಕೇವಲ ಗೃಹಲಕ್ಷ್ಮಿಯರಿಗೆ ಮಾತ್ರ ಉಚಿತವಾಗಿರುತ್ತವೆ ಹಾಗಾಗಿ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡಿ ಯಾಕಂತಂದ್ರೆ ಯಾರಿಗೂ ಗೊತ್ತಲ್ಲ ಆಗದೆ ಇರುವಂತಹ ಅಂದ್ರೆ ಯಾರಿಗೂ ಗೊತ್ತಿರದಂತಹ ಇನ್ಫಾರ್ಮೇಶನ್ಗಳು ಈ ಒಂದು ವಿಡಿಯೋದಲ್ಲಿ ಇರುತ್ತೆ ಪ್ರತಿಯೊಬ್ಬ ವೀಕ್ಷಕರು ಕೂಡ ಇದೀಗ ಈ ಹನ್ನೆರಡು ಪ್ರಮುಖವಾಗಿರುವಂತದ್ದನ್ನು ಉಚಿತವಾಗಿ ಪಡೆದುಕೊಳ್ಳಿ ಎಲ್ಲರಿಗೂ ನಮಸ್ಕಾರ ನಮ್ಮ ಚಾನೆಲ್ ಇಂದು ನಿಮ್ಮ ಎಲ್ಲರಿಗೂ ಕೂಡ ತುಂಬಾ ಮುಖ್ಯವಾದಂತಹ ಮಾಹಿತಿ ಬಂದಿದೆ ಏನಂದ್ರೆ ಗೃಹಲಕ್ಷ್ಮಿ ಜೊತೆ ಇಲ್ಲಿ ನಿಮ್ಗೆ ಈ ಹನ್ನೆರಡು ಪ್ರಮುಖವಾಗಿ ಉಚಿತ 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 ಮತ್ತು ಇದು ಸರ್ಕಾರದಿಂದನೇ ಸಂಪೂರ್ಣವಾಗಿ ನಿಮಗೆ ಕೊಡ್ತಾ ಇರುವಂತಹ ಅಪ್ಡೇಟ್ ಆಗಿರುತ್ತೆ ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ವೀಕ್ಷಕರು ಇವಾಗಲೇ ಹೇಳ್ತಾ ಇದ್ದೇನೆ ಯಾರು ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಕು ಅಂತ ಇರ್ತಿರೋ ನೋಡಿ ಅವರು ದಯವಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಹೋಗ್ಬೇಡಿ ಯಾರು ಸಂಪೂರ್ಣವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ತೀರಾ ಅವರು ಮಾತ್ರ ನೋಡಿ ಯಾಕಂತಂದ್ರೆ ಈ ಒಂದು ಇನ್ಫಾರ್ಮೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಯಾಕಂತಂದ್ರೆ ಪ್ರತಿಯೊಬ್ಬ ಅವರಿಗೂ ಕೂಡ ಬೇಕಾದಂತಹ ಅಪ್ಡೇಟ್ ಇದಾಗಿ ಇಲ್ಲಿ ಅನೇಕ ರೀತಿ ರಿಸರ್ಚ್ ಮಾಡಿ ಮಾಡಲಾದಂತಹ ವಿಡಿಯೋ ಇದಾಗಿರುತ್ತೆ ಹಾಗಾಗಿ ವೀಕ್ಷಕರೇ ನೋಡಿ ವಿಡಿಯೋನ ಕಂಟಿನ್ಯೂ ಮಾಡೋಣ ಅದಕ್ಕಿಂತ ನಾವು ನಿಮಗೆ ಇಲ್ಲಿ ಇನ್ಫಾರ್ಮೇಶನ್ ಮಾತ್ರ ಕೊಡುವುದು ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋ ಹಾಕೋದಿಲ್ಲ ಹಾಗಾಗಿ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿರುವ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ನೀವೇನಾದ್ರೂ ಗೃಹಲಕ್ಷ್ಮಿಯರು ಆಗಿದ್ರೆ ಅಂದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ ಯಾಕಂತಂದ್ರೆ ಈ ಒಂದು ಅಪ್ಡೇಟ್ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಈ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ನಿಮಗೆ ಇಪ್ಪತ್ ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಇದರ ಜೊತೆ ಇಲ್ಲಿ ನಿಮ್ಗೆ ಹನ್ನೆರಡು ಪ್ರಮುಖವಾಗಿರುವಂತದ್ದನ್ನ ಸಂಪೂರ್ಣವಾಗಿ ಉಚಿತ ಅಂದ್ರೆ ಫ್ರೀ ಆಗಿ ನಿಮಗೆ ಸಿಗ್ತಾ ಇರುವಂತದ್ದು ಈ ಹನ್ನೆರಡುಗಳು ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಇವಾಗ ಮೊದಲಿಗೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಹಣದ ಬಗ್ಗೆ ಮಾತಾಡ್ತಾನೆ ಹಾಗಾಗಿ ನೋಡಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೆಯ ಕಂತಿನ ಹಣವನ್ನ ಯಾರ್ಯಾರು ಇವಾಗ ಕಾಯ್ತಾ ಕುಳ್ತಿದ್ದೀರಾ ನಿಮಗೆಲ್ಲರಿಗೂ ಕೂಡ ಸರ್ಕಾರದಿಂದ ಕಮಿಕ್ ಝೋನ್ ಅಂತಾನೆ ಹೇಳ್ಬಹುದು ಏನಂದ್ರೆ ಗೃಹಲಕ್ಷ್ಮಿ ಹಣ ಇಲ್ಲಿ ಯಾರಿಗಾದ್ರೂ ಒಬ್ಬೊಬ್ಬರಿಗೆ ಡೈಲಿ ಕೂಡ ಕ್ರೆಡಿಟ್ ಆಗ್ತಾನೆ ಇದೆ ಎರಡು ಸಾವಿರ ರೂಪಾಯಿ ಹಾಗೆ ಹೇಗೆ ಅಂತ ಬಟ್ ಇಲ್ಲಿ ಬಹಳಷ್ಟು ಜನರಿಗೆ ಕ್ರೆಡಿಟ್ ಆಗ್ತಾ ಇಲ್ಲ ಹಾಗಾಗಿ ನಾವು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಏನಂದ್ರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಈ ಎರಡು ಕಂತಿನ ಹಣವು ಸೇರಿ ಒಟ್ಟಿಗೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ನೋಡಿ ಈ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರಬೇಕು ಇದು ಯಾವಾಗ ಜಮೆ ಆಗುತ್ತೆ ಅಂತಂದ್ರೆ ವೀಕ್ಷಕರ ಇದು ನಾಳೆಯಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಯೂ ಕೂಡ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ ಯಾಕಂತಂದ್ರೆ ನಾಳೆ ಬೆಳಗ್ಗೆ ಸರಿ ಸುಮಾರು ಹತ್ತು ಮೂವತ್ತರ ನಂತರ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಸಾಧ್ಯತೆ ಹೆಚ್ಚಾಗಿದೆ ಎಲ್ಲಾ ಒಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಖಾತೆಗಳಿಗೆ ಜಮೆ ಆಗುತ್ತೆ ಹಾಗಾಗಿ ಇದು ಕರ್ನಾಟಕದ ಯಾವ ಯಾವ ಜಿಲ್ಲೆಗಳಿಗೆ ಜಮೆ ಆಗುತ್ತೆ ಅಂತ ನೀವು ವೀಕ್ಷಕರೇ ಇದು ಹಣಕಾಸು ಇಲಾಖೆಯಿಂದ ಬಿಡುಗಡೆಗೊಂಡಿದೆ ಇವಾಗ ನಿಮ್ಮ ಜಿಲ್ಲೆಗಳಿಗೆ ಮತ್ತು ನಿಮ್ಮ ಒಂದು ತಾಲೂಕ್ ಪಂಚಾಯಿತಿಗಳಿಗೆ ಬಿಡುಗಡೆ ಆದ ನಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಆದಷ್ಟು ಬೇಗನೆ ಹಣ ಜಮೆ ಆಗುತ್ತೆ ಇವಾಗ ಬನ್ನಿ ಇವಾಗ ಗೃಹಲಕ್ಷ್ಮಿಯರಿಗೆ ಇವು ಸಂಪೂರ್ಣವಾಗಿ ಉಚಿತ ಸಿಕ್ಕ ಏನಂತಂದ್ರೆ ಮೊದಲು ಎಲ್ಲರಿಗೂ ಕೂಡ ಗೊತ್ತಿರುವಂತೆ ಇಲ್ಲಿ ಉಚಿತ ಮತ್ತು ಸಬ್ಸಿಡಿ ಪಡಿತರ ಇದು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇದು ಅಂದ್ರೆ ಇದಷ್ಟೇ ಹೇಳ್ತಾ ಇಲ್ಲ ನಿಮಗೆ ಹನ್ನೆರಡರ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ಇದು ಕೇವಲ ಒಂದನೆಯ ಒಂದು ಉಚಿತವಾದಂತಹ ಸೌಲಭ್ಯ ಏನಂದ್ರೆ ಉಚಿತ ಅಕ್ಕಿ ಗೋಧಿ ಸಕ್ಕರೆ ಬೇಳೆ ಅಥವಾ ಎಣ್ಣೆ ಮತ್ತು ಹಲವು ಅವಶ್ಯಕ ಆಹಾರ ಸಾಮಗ್ರಿಗಳನ್ನ ಸರ್ಕಾರ ನಿಗದಿ ಮಾಡಿದ ದರದಲ್ಲಿ ಪಡೆಯಬಹುದು ಇದು ನಿಮ್ಮ ಒಂದು ಕುಟುಂಬದ ಆಹಾರ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳುವ ಒಂದು ಮುಖ್ಯ ಅಂತಂದ್ರೆ ಮುಖ್ಯ ಸೌಲಭ್ಯವಾಗಿದೆ ಇದು ಒಂದನೇ ಅಪ್ಡೇಟ್ ಆಗಿರುತ್ತೆ ಇವಾಗ ಎರಡನೇ ಉಚಿತವಾದ ಏನಂತಂದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಮುಂದೆ ಪಡಿತರ ಚೀಟಿ ಕೇವಲ ರೇಷನ್ ಪಡೆಯಲು ಮಾತ್ರವಲ್ಲ ಇದು ವ್ಯಾಲಿಡ್ ಐಡಿ ಪ್ರೂಫ್ ಆಗಿ ಸರ್ಕಾರ ಬಳಸಲು ಅನುಮತಿ ನೀಡಿದೆ ಬ್ಯಾಂಕ್ ಸರ್ಕಾರಿ ಯೋಜನೆಗಳು ಲೋನ್ ವಿದ್ಯಾಭ್ಯಾಸ ಮತ್ತು ಹಲವು ದಾಖಲಾತಿಗಳಲ್ಲಿ ಇದನ್ನ ಗುರುತಿನ ಚೀಟಿಯಾಗಿ ಬಳಸಬಹುದಾಗಿದೆ ಈ ಒಂದು ಪಡಿತರ ಚೀಟಿಯನ್ನ ಇದು ಎರಡನೇ ಉಚಿತ ಸೌಲಭ್ಯವಾಗಿದೆ ಇದು ಮೂರನೆಯ ಒಂದು ಸೌಲಭ್ಯದ ಬಗ್ಗೆ ಮಾತಾಡೋಣ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ ವೀಕ್ಷಕರ ಮತ್ತು ಯಾರ ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ಒಂದು ತಪ್ಪದ ಒಂದು ಲೈಕ್ ಅನ್ನ ನೀಡಿ ನೋಡಿ ಇಲ್ಲಿ ಸಾಲಕ್ಕೆ ಸಹಾಯಧನ ಅಂದ್ರೆ ಲೋನ್ ಸಬ್ಸಿಡಿ ಅಂತ ಹೇಳಬಹುದು ಏನಂದ್ರೆ ಇದು ತೃತೀಯ ಸೌಲಭ್ಯ ಮೂರನೇ ಒಂದು ಸೌಲಭ್ಯ ಇಲ್ಲಿ ಲೋನ್ ಗಳ ಮೇಲಿನ ಸಬ್ಸಿಡಿ ಸ್ವಯಂ ಉದ್ಯೋಗ ವ್ಯವಹಾರ ಪ್ರಾಣಿ ಸಾಕಾಣಿಕೆ ಮಹಿಳೆಯರ ಸ್ವಸಹಾಯ ಸಂಘ ಎಲ್ಲಾ ಕಡೆ ಬಿಪಿಎಲ್ ಒಂದು ಕಾರ್ಡ್ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಕಾರಣ ಇದು ಕೇವಲ ಗೃಹಲಕ್ಷ್ಮಿಯರಿಗೆ ಮಾತ್ರ ಸೀಮಿತ ಅಲ್ಲ ಇದು ಬಿಪಿಎಲ್ ಕಾರ್ಡ್ ಇದ್ದವರಿಗೂ ಕೂಡ ಸೀಮಿತ ಹಾಗಾಗಿ ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿದವರಿಗೆ ಸರ್ಕಾರ ಕಡಿಮೆ ಬಡ್ಡಿದರ ಅಥವಾ ನೇರ ಸಬ್ಸಿಡಿ ಒದಗಿಸುತ್ತಿದೆ ಇವಾಗ ನಾಲ್ಕನೇ ಒಂದು ಉಚಿತ ಸೌಲಭ್ಯ ಏನಂತಂದ್ರೆ ಇಲ್ಲಿ ಆರೋಗ್ಯ ವಿಮೆ ಅಂದ್ರೆ ಹೆಲ್ತ್ ಇನ್ಶೂರೆನ್ಸ್ ನಾಲ್ಕನೇದು ಸರ್ಕಾರದ ಆರೋಗ್ಯ ವಿಮೆ ಯೋಜನೆಗಳು ಇಲ್ಲಿ ಕೆಲವು ರಾಜ್ಯಗಳಲ್ಲಿ ಬಿಪಿಎಲ್ ಪಡಿತರ ಒಂದು ಚೀಟಿ ಹೊಂದಿರುವ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆ ಹಾಗೂ ದಾಖಲಾತಿ ಮತ್ತು ಶಸ್ತ್ರಚಿಕಿತ್ಸೆ ಸೇರಿದಂತೆ ವಾರ್ಷಿಕ ಆರೋಗ್ಯ ವಿಮೆ ಸೌಲಭ್ಯ ನೀಡಲಾಗುತ್ತೆ ಇದು ನಾಲ್ಕನೆಯ ಉಚಿತ ಸೇವೆ ಹಾಗೂ ಐದನೇ ಉಚಿತ ಸೇವೆ ಏನಂದ್ರೆ ಗೃಹಲಕ್ಷ್ಮಿಯರಿಗೆ ಮತ್ತು ಬಿಪಿಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದವರಿಗೆ ಇದು ಐದನೇ ಒಂದು ಉಚಿತ ಸೇವೆ ಏನಂದ್ರೆ ಸಮಾಜ ಕಲ್ಯಾಣ ಮತ್ತು ಮಕ್ಕಳ ಶಿಕ್ಷಣ ನೆರವು ಅದು ಮುಂದೆ ಸಮಾಜ ಕಲ್ಯಾಣ ಇಲಾಖೆ ನೀಡುವ ವಿವಿಧ ಪಿಂಚಣಿಗಳು ವಿದ್ಯಾರ್ಥಿ ವೇತನ ಮತ್ತು ಶಿಕ್ಷಣ ನೆರವು ಬಿಪಿಎಲ್ ಪಡಿತರ ಚೀಟಿದಾರರ ಮಕ್ಕಳು ಮತ್ತು ಇಲ್ಲಿ ಅಂತ್ಯೋದಯ ಚೀಟಿದಾರರ ಮಕ್ಕಳು ಮಾಧ್ಯಮಿಕ ಹಾಗೂ ಪದವಿ ಮಟ್ಟದಲ್ಲಿ ವಿಶೇಷ ಶುಲ್ಕ ರಿಯಾಯಿತಿ ಮತ್ತು ಉಚಿತ ಪುಸ್ತಕಗಳು ವಸತಿ ಸೌಲಭ್ಯಗಳನ್ನು ಪಡೆಯುತ್ತಾರೆ ಎಲ್ಲಾ ಒಂದು ಗೃಹಲಕ್ಷ್ಮಿಯರು ಅಂದ್ರೆ ರೇಷನ್ ಕಾರ್ಡ್ ಇದ್ದಂತಹ ಎಲ್ಲ ಫಲಾನುಭವಿಗಳು ಕೂಡ ಇವಾಗ ಆರನೆಯ ಭರ್ಜರಿ ಗುಡಿಯೋಸ್ ತುಂಬಾ ಇಂಪಾರ್ಟೆಂಟ್ ಆಗಿದೆ ನೋಡಿ ಯಾರಿನ್ನೂ ಕೂಡ ವಿಡಿಯೋನ ಲೈಕ್ ಮಾಡಿದ ಲೈಕ್ ನೀಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆಗೂ ಕೂಡ ನೋಡಿ ನೋಡಿ ಇಲ್ಲಿ ಸರ್ಕಾರಿ ಯೋಜನೆಗಳಲ್ಲಿ ಲಾಭ ಪಡೆಯಲು ಪಡಿತರ ಚೀಟಿ ಅಗತ್ಯವಾಗಿದೆ ಹೌದು ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇದೇ ಅಲ್ಲ ಮುಂದಿನ ಕೆಲವು ಪ್ರಮುಖ ಸರ್ಕಾರಿ ಕಲ್ಯಾಣ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಅಷ್ಟೇ ಅಲ್ಲದೆ ಇನ್ನು ಅನೇಕ ಯೋಜನೆಗಳಿದಾವೆ ನೋಡಿ ಎಲ್ಲರ ಬಗ್ಗೆ ಕೂಡ ನಿಮಗೆ ಮಾಡ್ತೇವೆ ಸ್ಪೆಷಲ್ ಆಗಿ ನೀವು ಮಹಿಳೆಯರಾಗಿದ್ರೆ ಅಂದ್ರೆ ನಮ್ಮ ಚಾನಲ್ ಅನ್ನ ಯಾರನ್ನು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ ಇಲ್ಲಿ ಸರ್ಕಾರಿ ಕಲ್ಯಾಣ ಯೋಜನೆಗಳಲ್ಲ ಅರ್ಜಿಯನ್ನು ಸಲ್ಲಿಸಲು ಪಡಿತರ ಚೀಟಿ ಅನಿವಾರ್ಯವಾಗಿದೆ ಹಾಗಾಗಿ ಅಂದ್ರೆ ನಿಮ್ಮ ಕುಟುಂಬಕ್ಕೆ ಲಭ್ಯವಿರುವ ಅನೇಕ ಸರ್ಕಾರಿ ಒಂದು ಸಹಾಯಧನಗಳು ಈ ಒಂದು ಪಡಿತರ ಚೀಟಿಯ ಮೂಲಕವೇ ದೊರಕುತ್ತವೆ ಈಗ ಬರುವ ಮುಖ್ಯ ಆರು ವಿಶೇಷ ಯೋಜನೆಗಳು ಇವಾಗ ಆರು ಒಂದು ವಿಶೇಷ ಉಚಿತವಾಗಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಮಾತಾಡದೆ ಇನ್ನು ಆರು ವಿಧವೇ ನೋಡಿ ಇಲ್ಲಿ ಬೆಳೆ ವಿಮೆ ಹೌದು ವೀಕ್ಷಕರೇ ರೈತರಿಗೆ ಅತ್ಯಂತ ಮುಖ್ಯ ಬೆಳೆ ವಿಮೆ ಯೋಜನೆ ಬಹುತೇಕದವರು ತಿಳಿಯ ಏನಂತಂದ್ರೆ ಅನೇಕ ರೈತರಿಗೆ ತಿಳಿಯದೆ ಹೋಗುತ್ತಾರೆ ಇಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿದ ರೈತರಿಗೆ ಬೆಳೆ ವಿಮೆ ಪ್ರೀಮಿಯಂ ಕಡಿಮೆ ಇರುತ್ತೆ ಮತ್ತು ಅರ್ಜಿಯನ್ನ ಸಲ್ಲಿಸಲು ಪಡಿತರ ಚೀಟಿ ಸಾಕ್ಷಿದಾಗಲೇ ಆಗುತ್ತೆ ಹಾಗಾಗಿ ನೀವು ರೈತರಾಗಿದ್ರೆ ನಿಮ್ಮ ಬಳಿ ರೇಷನ್ ಕಾರ್ಡ್ ಇತ್ತು ಅಂತಂದ್ರೆ ನೀವು ಜನರಲ್ ಆಗಿ ಹಣವನ್ನ ವಿಮೆ ಮಾಡುವಾಗ ಕಟ್ಟತಿರಲ್ಲ ಅಷ್ಟು ನಿಮಗೆ ಇರೋದಿಲ್ಲ ಕಡಿಮೆ ಇರುತ್ತೆ ಕೇಳ್ಬಿಟ್ಟು ನೀವು ರೈತರಾಗಿದ್ರೆ ಅಂದ್ರೆ ತಕ್ಷಣ ಮತ್ತು ಇಲ್ಲಿ ನೋಡಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಹೌದು ವೀಕ್ಷಕರ ಉಚಿತ ಗ್ಯಾಸ್ ಸಂಪರ್ಕ ಅಂತಾನೆ ಹೇಳ್ಬಹುದು ಇದೊಂದು ಎಂಟನೆಯ ಗುಡ್ ನ್ಯೂಸ್ ಆಗಿದೆ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಏನಂದ್ರೆ ಇಲ್ಲಿ ಎಂಟನೆಯದು ಎಲ್ಲಾ ಮಹಿಳೆಯರಿಗೆ ತುಂಬಾ ಅಗತ್ಯವಾದ ಉಜ್ವಲ ಗ್ಯಾಸ್ ಕನೆಕ್ಷನ್ ಅಂತ ಇದನ್ನ ಹೇಳ್ತಾರೆ ಇಂಗ್ಲೀಷ್ ನಲ್ಲಿ ಉಜ್ವಲ ಗ್ಯಾಸ್ ಕನೆಕ್ಷನ್ ಈ ಒಂದು ಯೋಜನೆಯಲ್ಲಿ ಉಚಿತ ಎಲ್ ಗ್ಯಾಸ್ ಸಂಪರ್ಕ ಮೊದಲ ಸಿಲಿಂಡರ್ ಮತ್ತು ಸ್ಟವ್ ಆಲ್ ದಿಸ್ ಬಿಪಿಎಲ್ ಅಂತ್ಯೋದಯ ರೇಷನ್ ಕಾರ್ಡ್ ಗೆ ಇದು ಹೋಲ್ಡರ್ಸ್ ಗೇಟ್ ಅಂತಾನೆ ಹೇಳ್ಬಹುದು ಏನಂತಂದ್ರೆ ಇಲ್ಲಿ ಉಚಿತವಾಗಿ ಮೊದಲನೆಯ ಒಂದು ಎಲ್ ಪಿ ಜಿ ಸಿಲಿಂಡರ್ ಸಿಗುತ್ತೆ ಸ್ಟೌ ಸಿಗುತ್ತೆ ಇದು ಆಲ್ ದಿಸ್ ಬಿಪಿಎಲ್ ಮತ್ತು ಅಂತ್ಯದ ರೇಷನ್ ಕಾರ್ಡ್ ಹೋಲ್ಡರ್ ಸ್ಕ್ಯಾನ್ ಗೆಟ್ ಮಾಡ್ಕೊಳ್ಬಹುದಾಗಿರುತ್ತೆ ತುಂಬಾ ಸಿಂಪಲ್ ಇದೊಂದು ಎಂಟನೆಯ ಬರ್ಜರಿ ಆಗಿದೆ ಇವಾಗ ಒಂಬತ್ತನೆಯ ಒಂದು ಬರ್ಜರಿ ಸೌಲಭ್ಯ ತಿಳ್ಕೊಳ್ಳೋಣ ಗೃಹಲಕ್ಷ್ಮಿಯರಿಗೆ ನೋಡಿ ಇವಾಗ ನಾನು ಏನ್ ಹೇಳ್ತಾ ಇದ್ದನಲ್ಲ ಇದು ಕೇವಲ ಗೃಹಲಕ್ಷ್ಮಿಯರಿಗೆ ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರ ನೋಡಿ ಇಲ್ಲಿ ಒಂಬತ್ತನೆಯದು ಬಂದ್ಬಿಟ್ಟು ಪಿ ಎಂ ವಿಶ್ವಕರ್ಮ ಯೋಜನೆ ಹೌದು ವೀಕ್ಷಕರೇ ಕುಶಲಕರ್ಮಿಗಳಿಗಾಗಿ ಇಲ್ಲಿ ಕಂಬಾರ ಬಡಗಿ ಹೋಲಿಕೆ ಕಾರ ಚಪ್ಪಲಿ ತಯಾರಕರು ಇತ್ಯಾದಿ ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಇಲ್ಲಿ ಬಿಪಿಎಲ್ ಕಾರ್ಡ್ ಹೊಂದಿದವರು ಮತ್ತು ಗೃಹಲಕ್ಷ್ಮಿಯರು ಈ ಒಂದು ಸೌಲಭ್ಯವನ್ನು ಪಡೆಯಬಹುದಾಗಿರುತ್ತೆ ಮತ್ತು ಇಲ್ಲಿ ತರಬೇತಿ ಉಚಿತವಾಗಿ ಸಿಗುತ್ತೆ ಮತ್ತು ಉಪಕರಣಗಳ ಖರೀದಿಗೆ ನೆರವು ಸಹಾಯದಿಂದ ಸಿಗುತ್ತೆ ಮತ್ತು ಸಾಲಕ್ಕೆ ಸಬ್ಸಿಡಿ ನಿಮಗೆ ಸಿಗುತ್ತೆ ಮತ್ತು ಗುರುತಿನ ಪ್ರಮಾಣ ಪತ್ರ ಎಲ್ಲವೂ ನಿಮಗೆ ಉಚಿತವಾಗಿನೇ ಲಭ್ಯವಾಗುತ್ತವೆ ಹಾಗಾಗಿ ನೋಡಿ ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗದೆ ನಿಮ್ಮ ಸ್ನೇಹಿತರಿಗೆ ತಕ್ಷಣ ವಿಡಿಯೋನ ಶೇರ್ ಮಾಡಿ ಇಲ್ಲಿ ನೋಡಿ ಹತ್ತನೆಯದಾಗಿ ವಸತಿ ಹೌದು ಮನೆ ನಿರ್ಮಾಣಕ್ಕೆ ಸಹಾಯಧನ ಕೊಡಲಾಗುತ್ತಿದೆ ಏನಂದ್ರೆ ಇಲ್ಲಿ ದಶಮ ಸೌಲಭ್ಯ ಮನೆ ನಿರ್ಮಾಣ ಪುನರ್ ನಿರ್ಮಾಣಕ್ಕೆ ಸರ್ಕಾರಿ ನೆರವು ಅಂತಾನೆ ಹೇಳ್ಬಹುದು ಪದ್ಮಶ್ರೀ ಮತ್ತು ಬಂಡವಾಳ ಗೃಹ ನಿರ್ಮಾಣ ಯೋಜನೆಯಡಿಯಲ್ಲಿ ಬಿಪಿಎಲ್ ಮತ್ತು ಅಂತ್ಯೋದಯ ಕುಟುಂಬಗಳಿಗೆ ವಿಶೇಷ ಅನುದಾನ ದೊರೆಯುತ್ತಿದೆ ಇದು ಎಲ್ಲಾ ಗೃಹಲಕ್ಷ್ಮಿಗೂ ಕೂಡ ಸಿಗುತ್ತೆ ಮತ್ತು ಇಲ್ಲಿ ಹನ್ನೊಂದನೆಯದಾಗಿ ಈ ಹನ್ನೊಂದನೆಯ ದಿನದಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ ಕೊನೆಯ ಕೆಲವು ವರ್ಷಗಳಲ್ಲಿ ಬಹುತೇಕ ಜನರು ಪಡೆಯುತ್ತಿರುವ ಮುಖ್ಯ ಸೌಲಭ್ಯ ಶ್ರಮಿಕ ಕಾರ್ಡ್ ಹೌದು ಇಲ್ಲಿ ವರ್ಕರ್ಸ್ ಬೆನಿಫಿಟ್ ಅಂತಾನೆ ಹೇಳ್ಬಹುದು ಮುಖ್ಯ ಸೌಲಭ್ಯ ಏನಂತಂದ್ರೆ ಟೈಲರ್ ಡ್ರೈವರ್ ಕೂಲಿ ಕಾರ್ಮಿಕ ನಿರ್ಮಾಣ ಕಾರ್ಮಿಕ ಈ ಎಲ್ಲ ಅಸಂಘಟಿತ ವಲಯದ ಜನರು ಆರೋಗ್ಯ ವಿಮೆ ಪಿಂಚಣಿ ಆರ್ಥಿಕ ನೆರವು ಈ ಎಲ್ಲಾ ಸೌಲಭ್ಯಗಳನ್ನ ಪಡೆಯಬಹುದಾಗಿರುತ್ತೆ ಮತ್ತು ಇವಾಗ ಹನ್ನೆರಡನೆಯದಾಗಿ ವೀಕ್ಷಕರೇ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ನೋಡಿ ಯಾರು ನಿಮ್ಮ ಸ್ನೇಹಿತರು ಉಚಿತವಾಗಿ ಹೊಲಿಗೆ ಯಂತ್ರವನ್ನು ತೆಗೆದುಕೊಳ್ಬೇಕು ಅಂತ ಅವರಿಗೆ ತಕ್ಷಣ ಶೇರ್ ಮಾಡಿ ನೋಡಿ ಇಂದು ಮಹಿಳೆಯರಿಗೆ ಅತ್ಯಂತ ಮುಖ್ಯ ಅಂದ್ರೆ ಉಚಿತ ಹೊಲಿಗೆ ಯಂತ್ರ ಯೋಜನೆ ಸ್ವಾವಲಂಬನೆಯತ್ತ ಮಹಿಳೆಯರನ್ನ ಒಯ್ಯಲು ಸರ್ಕಾರ ಬಿಪಿಎಲ್ ಮತ್ತು ಗೃಹಲಕ್ಷ್ಮಿಯರಿಗೆ ಪಡಿತರ ಚೀಟಿ ಹೊಂದಿದವರಿಗೆ ಇಲ್ಲಿ ಯೂನಿಯನ್ ಅಥವಾ ರಾಜ್ಯ ಮಟ್ಟದಲ್ಲಿ ಉಚಿತ ಹೊಲಿಗೆ ಯಂತ್ರ ವಿತರಣೆ ಮಾಡುತ್ತಿದೆ ಹಾಗಾಗಿ ನೋಡಿ ಇದೀಗ ನೀವು ನೋಡಿದಂತೆ ಗೃಹಲಕ್ಷ್ಮಿ ಯೋಜನೆಯ ಮತ್ತು ತಂತಿನ ಹಣದ ಜೊತೆ ಉಳಿದಂತಹ ಎಲ್ಲ ಕಂತುಗಳು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೆಯೋದ್ರ ಜೊತೆಗೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಈ ಹನ್ನೆರಡು ಸೌಲಭ್ಯಗಳು ಕೂಡ ಸಂಪೂರ್ಣ ಉಚಿತವಾಗಿ ಸಿಕ್ಕವೆ ಮತ್ತು ಬಿಪಿಎಲ್ ಮತ್ತು ಅಂತ್ಯೋದಯ ಪಡಿತರ ಚೀಟಿ ಹೊಂದಿದವರಿಗೆ ಒಟ್ಟು ಹನ್ನೆರಡು ದೊಡ್ಡ ಸೌಲಭ್ಯಗಳು ಇರುವುದರಿಂದ ಗಮನಿಸಿದ್ರಿ ಈ ಸೌಲಭ್ಯಗಳು ಕೇವಲ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಮತ್ತು ರೇಷನ್ ಕಾರ್ಡ್ ಹೊಂದಿದವರಿಗೆ ಸೀಮಿತವಲ್ಲ ಶಿಕ್ಷಣ ಆರೋಗ್ಯ ಮನೆ ವ್ಯವಹಾರ ಮಹಿಳಾ ಸಬಲೀಕರಣ ರೈತ ಬೆಂಬಲ ಪ್ರತಿ ಕ್ಷೇತ್ರದಲ್ಲಿ ಸರ್ಕಾರ ನೇರವಾಗಿ ಸಹಾಯ ಮಾಡಬೇಕೆಂದು ಬಡ ಜನರಿಗೆ ಈ ಒಂದು ಸೌಲಭ್ಯಗಳು ಸಿಗ್ತಾ